ನಿಧಾನವಾಗಿ ತೇಜಮ್ಮನಲ್ಲಿ ಒಂದು ಕ್ಷುದ್ರ ಉದ್ದೇಶವೂ ಹೆಡೆಯಾಡಿಸ್ತಾ ಇತ್ತು. ಸನ್ನಿವೇಶ ಬದಲಾಗ್ತಾ ಇದೆ. ಸರಿಯಾಗಿ ಅದೇ ಹೊತ್ತಿಗೆ ವಾರಧ್ಯದ ಗಡಿಯ ಆಚೆಗೆ ಮರದ ಕೆಳಗೆ ಪದ್ಮಾಸನ ಹಾಕಿಕೊಂಡು ಕುಳಿತ ಅಗ್ನಿನಾಥ ತನ್ನೆಲ್ಲ ಏಕಾಗ್ರತೆಯನ್ನ ಎರಡು ಹುಬ್ಬುಗಳ ನಡುವಿನ ಭ್ರೂಮಧ್ಯ ಪ್ರದೇಶಕ್ಕೆ ಕೇಂದ್ರೀಕರಿಸಿ ನೂತನ ಮಂತ್ರವೊಂದನ್ನ ಸ್ಫುಟವಾಗಿ ಉಚ್ಚರಿಸತೊಡಗಿದ. ಅಗ್ನಿನಾಥನ ಒಳಗಣ್ಣು ದೇದೀಪ್ಯಮಾನವಾದ ಪ್ರಕಾಶವೊಂದನ್ನ ಕಲ್ಪಿಸಿಕೊಂಡಿದ್ದವು. ಅಲ್ಲಿ ಅಂಧಕಾರಕ್ಕೆ ಜಾಗವೇ ಇಲ್ಲ. ಅದು ಜೀವನ ಪರ್ಯಂತ ಅಘೋರ ನಿಷ್ಠೆಯನ್ನ ಚಾಚೂ ತಪ್ಪದೆ ಪಾಲಿಸಿದ ಸಾಧಕನೊಬ್ಬ ಸಾಕ್ಷಾತ್ತು ಭಗವಂತನ ವಿರುದ್ಧವೇ ಹಠಕ್ಕೆ ಬಿದ್ದು ದುಸ್ಸಾಧ್ಯವಾದದ್ದೊಂದು ವರವನ್ನು ಕೇಳುವ ಪರಿ. ವಾರಧ್ಯದ ಗಡಿಯ ಆಚೆಗೆ ಮರದ ಬುಡದಲ್ಲಿ ಹಾಗೆ ಪದ್ಮಾಸನ ಹಾಕಿಕೊಂಡು ಜಗತ್ತಿನ ಸಮಸ್ತ ಜೀವಿಗಳ ಏಕಾಗ್ರತೆಯನ್ನೆಲ್ಲ ತನ್ನ ಕಣ್ಣಿಗೆ ಎಳೆದುಕೊಂಡು ಕುಳಿತ ಅಗ್ನಿನಾಥನನ್ನು ಉಳಿದ ಮಾಮೂಲು ಜೀವಿಗಳು ಹಾಗಿರಲಿ, ಖುದ್ದು ಮಾಟಗಾತಿಯೇ ಕಣ್ಣರಳಿಸಿ ನೋಡಿದ್ದಿದ್ರೆ ನಿಂತ ನಿಲುವಿನಲ್ಲೇ ಎದೆ ಒಡೆದು ಸಾಯ್ತಾ ಇದ್ಲು. ಅಷ್ಟು ಭಯಾನಕವಾಗಿ ಕಾಣ್ತಾ ಇದ್ದ ಅಗ್ನಿನಾಥ. ಅವನ ನಿಮೀಲಿತ ನೇತ್ರಗಳ ಹಿಂದೆ ಹಠದ ಜ್ವಾಲಾಮುಖಿ ಸ್ಫೋಟಿಸುತ್ತಿತ್ತು. ಬೆನ್ನ ಹುರಿಯ ಆಳದಲ್ಲಿ ಜಾಗೃತವಾದ ಕುಂಡಲಿನಿ ಶಕ್ತಿ ಊರ್ಧ್ವಮುಖ ಸಂಚಾರ ಆರಂಭಿಸಿತ್ತು. ಸಹಸ್ರಾರದಲ್ಲಿ ಸಾವಿರ ಸಿಡಿಲುಗಳ ಆರ್ಭಟ. ಅಗ್ನಿನಾಥನ ದೇಹದ ನರಗಳಲ್ಲಿ ಪ್ರವಹಿಸುತ್ತಿರುವುದು ರಕ್ತವಲ್ಲ, ಲಾವಾರಸ. ಅವನು ನೇರವಾಗಿ ಪರಶಿವನೊಂದಿಗೆ ಯುದ್ಧಕ್ಕೆ ಇಳಿದವನಂತೆ ಕಾಣ್ತಾ ಇದ್ದ. ಆ ಕ್ಷಣದಲ್ಲಿ ಸ್ವತಃ ಪರಮಗುರು ಕಪಾಲನಾಥರೇ ಅವನನ್ನ ನೋಡಿದ್ದರೆ ಅಂತಹ ಯಮಸಾಹಸಕ್ಕೆ ಕೈಹಾಕಲು ಅನುಮತಿಸುತ್ತಿರಲಿಲ್ಲ. ಅಘೋರ ವಿದ್ಯೆಯ ನಿಯಮವೇ ಅದು. ಮೇಲುನೋಟಕ್ಕೆ ಅಘೋರ ಸಾಧನೆ ಎಂಬುದು ಎಲ್ಲೆಗಳೇ ಇಲ್ಲದ ಅನಂತ ಆಗಸದಂತೆ ಕಂಡರೂ ಅಗ್ನಿನಾಥನಂತಹ ನಿಷ್ಠಾವಂತ ಸಾಧಕ ಆಗಸದ ಚರಮ ಸೀಮೆಗಳನ್ನ ನೋಡ ನೋಡುತ್ತಲೇ ತಲುಪಿಬಿಡುತ್ತಾನೆ. ಹಾಗೆ ತಲುಪುವ ತನಕ ವಿಪರೀತ ಪ್ರಯಾಸವೆನ್ನಿಸಬಹುದು. ಆದರೆ ಒಂದು ಸಲ ಅಘೋರ ವಿದ್ಯೆಗಳ ಮೇಲೆ ಅಂತಿಮ ಹಿಡಿತ ಸಾಧಿಸ್ಬಿಟ್ಟನಂದ್ರೆ ಅದರಿಂದ ಆಚೆಗೆ ಅವನಿಗೆ ದೇವರು ಕೂಡ ದೂರದವನಲ್ಲ. ಅನಂತ ಆಗಸದ ಚರಮಸೀಮೆ ತಲುಪಿದ ಮೇಲೆ ದೇವರೇ ಮಿತ್ರ, ಅವನೇ ನೆರೆ ಹೊರೆ, ಅವನೇ ಆತ್ಮ ಬಂಧು. ಕೈ ಚಾಚಿದರೆ ಪರಶಿವನೇ ಎಟುಕು ಬಿಡುತ್ತಾನೆ. ದೇಹದ ಮೇಲಿನ ವ್ಯಾಮೋಹ ಪೂರ್ತಿ ಬಿಟ್ಟು ಸಹಸ್ರಾರದೊಳಕ್ಕೆ ಸಿಡಿಲನ್ನು, ಕಣ್ಣುಗಳ ಒಳಕ್ಕೆ ಜ್ವಾಲಾಮುಖಿಯ ಬಿಸುಪನ್ನು, ರಕ್ತನಾಳದೊಳಕ್ಕೆ ಲಾವಾರಸವನ್ನು, ಬೆನ್ನ ಹುರಿಯಲ್ಲಿ ಜಾಗೃತ ಕುಂಡಲಿನಿ ಶಕ್ತಿಯನ್ನು ಸ್ಥಾಪಿಸಿಕೊಂಡು ದೇಹದ ಚಿಕ್ಕದೊಂದು ರೋಮ ಕೂಡ ಕದಲದಂತಹ ಏಕಾಗ್ರತೆ ಬೆಳೆಸಿಕೊಂಡು ಅಘೋರ ಸಾಧಕನೊಬ್ಬ ಇನ್ನಿಲ್ಲದ ಹಠದಿಂದ ದೇವರ ಕಡೆಗೆ ಕೈಚಾಚಿಬಿಟ್ಟರೆ ಮುಗ್ದೇ ಹೋಯಿತು.
ಹಿಮ ಪರ್ವತದ ತುತ್ತ ತುದಿಯಲ್ಲಿ ಕುಳಿತ ಪರಶಿವನು ಕೂಡ ಬೆವತು ಹೋಗ್ತಾನೆ. ಆದರೆ ಚರಮಸೀಮಾ ದಾಟಿ ಕೈ ಚಾಚುವ ಘಳಿಗೆಯೇ ಮಹಾನ್ ಅಪಾಯಕಾರಿ. ಅಘೋರಿಯ ಮನಸ್ಸು ದೃಢವಾಗಿರಬಹುದು, ಆದರೆ ಆದರೆ ದೇಹ ಅದು ಯಃಕಶ್ಚಿತ್ ಮೂಳೆ ಮಾಂಸಗಳ ಗೂಡು. ಸಹಸ್ರಾರದ ಸಿಡಿಲು ಆಯತಪ್ಪಿತೆಂದರೆ ನೆತ್ತಿಗೆ ನೆತ್ತಿಯೇ ಸೀಳಿ ಹೋಗುತ್ತದೆ. ಎಷ್ಟೋ ಜನ ವೃದ್ಧ ಅಘೋರಿಗಳು ತಮ್ಮ ಜೀವನದ ಕೊನೆಯ ಪ್ರಯತ್ನವಾಗಿ ಈ ಅಂತಿಮ ಸಾಹಸಕ್ಕೆ ಕೈಹಾಕಿ ಕುಳಿತಲ್ಲೇ ತಲೆ ಒಡೆದು ಸತ್ತು ಹೋಗಿದ್ದಾರೆ. ಒಬ್ಬ ಕಪಾಲನಾಥರೇ ಏಕೆ, ಅವರ ಗುರುಗಳಾಗಿದ್ದ ಬಾಬಾ ಯಂತ್ರನಾಥರು ಕೂಡ ಈ ತರಹದ ಯಮಸಾಹಸಕ್ಕೆ ಕೈ ಹಾಕಿರಲಿಲ್ಲ. ವಾರಧ್ಯವೆಂಬ ದಿಗ್ಬಂಧಿತ ನಗರಿಯ ಗಡಿ ದಾಟಿ ವಾರಧ್ಯದ ರುದ್ರಭೂಮಿಯ ಶಾಪ ವಿಮೋಚನೆಗೆ ಮುಂದಾಗಿರಲಿಲ್ಲ. ಹಿಂದೊಮ್ಮೆ ಮಾಡಬಾರದ ಸಾಹಸ ಮಾಡಲು ಹೋಗಿ ಪರಮ ಬಲಿಷ್ಠ ಶಕ್ತಿಯೊಂದರ ದವಡೆಗಳಿಗೆ ಸಿಕ್ಕು ಹೋಗಿದ್ದಾಗ ಇದೇ ಅಗ್ನಿನಾಥನನ್ನ ಗುರುಗಳಾದ ಕಪಾಲನಾಥರು ರಕ್ಷಿಸಿದ್ದರು. ಆದರೆ ಇವತ್ತಿನ ಈ ಹರಸಾಹಸಕ್ಕೆ ಅವನನ್ನ ರಕ್ಷಿಸುವವರಿರಲಿ, ಅವನಿಗೊಂದು ಎಚ್ಚರಿಕೆಯ ಮಾತನ್ನೂ ಹೇಳುವಂತಿಲ್ಲ. ವಾರಧ್ಯವೆಂಬ ದಿಗ್ಬಂಧಿತ ನಗರಿಯ ಗಡಿಯ ಆಚೆಗೆ ಅಗ್ನಿನಾಥನೊಬ್ಬನೇ ಕುಳಿತಿದ್ದಾನೆ. ಕುಳಿತು ಪರಶಿವನನ್ನ ಕೆಣಕುತ್ತಿದ್ದಾನೆ. ಬೆನ್ನ ಹುರಿಯಲ್ಲಿ ಕುಂಡಲಿನಿ ಸರಿದಾಡುತ್ತಿದೆ. ಕಪಾಲದ ಕೊವೆಗಳಲ್ಲಿ ಸಿಡಿಲಿನ ಬೆಳಕು. ಒಂದೇ ಧಾಟಿಯಲ್ಲಿ ಮಂತ್ರ ಪಠಣ ಮುಂದುವರಿಯುತ್ತಿದೆ. ಆದರೆ ಅಗ್ನಿನಾಥನ ಮುಖದಲ್ಲಿ ಆಸೆಗಳಿಲ್ಲ, ದುರಾಸೆ ಮೊದಲೇ ಇಲ್ಲ. ವಾರಧ್ಯದಲ್ಲಿ ನೈಋತ್ಯದ ತುದಿಗೆ ಇರುವ ಏಕನಾರಾಯಣ ಶರ್ಮರ ಮನೆಯಲ್ಲಿ ಕುಳಿತು ಏಕನಾರಾಯಣ ಶರ್ಮರ ಜೀವನ ಪರ್ಯಂತದ ಸಾಧನೆಯಾದ ಶ್ರೀಚಕ್ರವನ್ನ ಕದ್ದು ಜೀವ ಉಳಿಸಿಕೊಳ್ಳಲು ಹವಣಿಸುತ್ತಿದ್ದ ತೇಜಮ್ಮನಿಗೂ ವಾರಧ್ಯದ ಗಡಿಯ ಆಚೆ ಕುಳಿತು ಪರಶಿವನ ಹೆಗಲಿಗೆ ಕೈ ಹಾಕಿ ತನ್ನೆಡೆಗೆ ತಿರುಗಿಸಿಕೊಳ್ಳಲು ಹವಣಿಸುತ್ತಿರುವ ಅಗ್ನಿನಾಥನಿಗೂ ಅದೇ ವ್ಯತ್ಯಾಸ. ಇವನು ಜೀವನ್ಮುಖಿ, ಅವಳು ಮರಣ ಸಖಿ. ಚಿದ್ರಿಯ ಮಾಟಗಾತಿ ತೇಜಮ್ಮನಿಗೆ ಬೇಕಾಗಿರೋದು ಕೇವಲ ಅಗ್ನಿನಾಥನಿಂದ ರಕ್ಷಣೆ ಅಲ್ಲ. ಅವಳಿಗೆ ಏಕನಾರಾಯಣ ಶರ್ಮರ ಜೀವಿತ ಕಾಲದ ಅತಿದೊಡ್ಡ ಸಾಧನೆಯ ಮೇಲೆ ಹಿಡಿತ ಬೇಕು. ಅದರ ಆರಾಧ್ಯ ಬಿಂದುವಾದ ಶ್ರೀಚಕ್ರ ಬೇಕು. ಅದರ ಮೂಲಕ ಅವಳು ಅಗ್ನಿನಾಥನ ಬೇಟೆಯಿಂದ ಪರಾರಿಯಾಗಬೇಕು. ಬೆಳಕಿನ ವೇಗದಲ್ಲಿ ಶ್ರೀರಹುಣಸಿ ಗ್ರಾಮದ ಪೊಲಿಮೇರು ತಲುಪಬೇಕು. ಅದರ ಮೂಲಕವೇ ತನ್ನೆಲ್ಲ ಅಡೆತಡೆಗಳನ್ನ ನಿವಾರಿಸಿಕೊಳ್ಳಬೇಕು. ಅದರ ನೆರವಿನಿಂದಲೇ ಸರ್ಪ ಸಂಕುಲದ ಮನುಷ್ಯರೂಪಿ ಪ್ರತಿನಿಧಿಯಾದ ಇನಿಯ ನಾಲಗೆಯ ಮೇಲೆ ಸ್ವಾತಿ ಮಳೆಯ ಮೊದಲ ಹನಿ ಕೆಡವಬೇಕು. ಆಮೇಲೆ ಈ ಜಗತ್ತನ್ನೇ ತನ್ನ ಅಕರಾಳ ತೆಕ್ಕೆಗಳಿಗೆ ತಂದುಕೊಂಡು ರುದ್ರ ನೃತ್ಯ ಮಾಡಬೇಕು. ಅದು ತೇಜಮ್ಮನ ಆಸೆ.
ಮತ್ತೆ ತನ್ನ ತೋಟದ ಮನೆಗೆ ಮರಳಿ ಎಲ್ಲ ಕ್ಷುದ್ರ ಶಕ್ತಿಗಳಿಗೂ ಒಂದು ವಿದಾಯ ಹೇಳಿ ತಾನು ಪ್ರೀತಿಸುವ ನಿಹಾರಿಕಾರೊಂದಿಗೆ ಕೊನೆ ತನಕ ನೆಮ್ಮದಿಯಾಗಿ ಬಾಳಬೇಕು. ಸರ್ಪ ಶಾಪದಿಂದ ಮುಕ್ತನಾಗಬೇಕು. ವಾಮಾಚಾರದ ಬಹುದೊಡ್ಡ ರಕ್ಕಸಿಯಾದ ತೇಜಮ್ಮನ ಆರ್ಭಟ ಕೊನೆಗಾಣಿಸಬೇಕು ಮತ್ತು ವಾರಧ್ಯದ ಒಳಕ್ಕೆ ಕಾಲಿಡಬಾರದೆಂಬ ಅಘೋರ ಸಂಕುಲದ ಮೇಲಿನ ಶಾಪದಿಂದ ಅಘೋರರನ್ನ ಮುಕ್ತಗೊಳಿಸಬೇಕು. ತನ್ನ ಬದುಕಿಗೆ ತಾನು ಒಂದು ಮಂದಹಾಸದೊಂದಿಗೆ ಮರಳಬೇಕು. ಅದು ಅಗ್ನಿನಾಥನ ಬಯಕೆ. ಅವೆರಡರ ನಡುವಿನ ಘರ್ಷಣೆಯಂತೆ, ಒಳಿತು ಕೆಡಕುಗಳ ನಡುವಿನ ಸಂಘರ್ಷದಂತೆ ವಾರಧ್ಯದ ಸಮ್ಮುಖದಲ್ಲಿನ ಆ ಬೆಳಗಿನ ಜಾವ ತನ್ನ ಪಾಡಿಗೆ ತಾನು ಎಲ್ಲದಕ್ಕೂ ಮೂಕ ಸಾಕ್ಷಿಯಾಗಿ ಸರಿಯುತ್ತಲೇ ಇತ್ತು. ಪೂರ್ವ ದಿಕ್ಕಿನಲ್ಲಿ ಆಗ ಉದಯಿಸಿದ ಬಾಲಸೂರ್ಯ. ಇದ್ದಕ್ಕಿದ್ದಂತೆ ಏಕನಾರಾಯಣ ಶರ್ಮರ ವೃದ್ಧ ಕೈಗಳು ಕಂಪಿಸುತ್ತಾ ಇದ್ವು. ಯಾವುದೋ ಅಪಾಯದ ಸೂಚನೆ ಅವರ ಕಣ್ಣುಗಳಲ್ಲಿ ದಿಗಿಲಾಗಿ ಕದಲಿತು. ಅವರು ಕುಳಿತಲ್ಲಿಂದ ಕೊಂಚವೂ ಕದಲದೆ ಮತ್ತೊಮ್ಮೆ ಮಾತಾ ವಿಲಂಬಿನಿಯನ್ನ ಸ್ಮರಿಸಿದರು. ಏಕೋ ನೆತ್ತಿಯ ಮಧ್ಯಭಾಗದಲ್ಲಿ ಎಂದೂ ಇಲ್ಲದಂತಹ ವೇದನೆಯೊಂದು ಕಾಣಿಸಿಕೊಂಡಿತು. ಹಣೆ ಬೆವರತೊಡಗಿತು. ಇದು ತಮ್ಮ ಬದುಕಿನ ಕೊನೆಯ ಘಳಿಗೆಯೇ? ಮೃತ್ಯು ಸನ್ನಿಹಿತವಾಗುತ್ತಿದೆಯೇ? ಅವರ ತುಟಿಗಳು ಯಾವುದೋ ಮಂತ್ರ ನೆನಪಿಸಿಕೊಂಡು ಕಂಪಿತವಾದವು. ಆದರೆ ಸಾವು ಎಲ್ಲಿಂದ ಬರುತ್ತಿದೆ? ಎದುರಿಗೆ ಕುಳಿತ ಕ್ಷುದ್ರ ಮಾಟದ ತೇಜಮ್ಮನಿಂದಲೋ ಅಥವಾ ವಾರಧ್ಯದ ಎದುರಿಗೆ ಪದ್ಮಾಸನ ಹಾಕಿ ಕುಳಿತಿರುವ ಅಘೋರ ಪುರುಷನೊಬ್ಬನ ಕೊನೆಯ ಹಠದಿಂದಲೋ? ಈ ಹಠದಲ್ಲಿ ಯಾರು ಗೆಲ್ಲುತ್ತಾರೆ? ಹಾಗಾದರೆ ತಾವು ಜೀವನ ಪರ್ಯಂತ ಆರಾಧಿಸಿದ ವಿಲಂಬಿನಿ ಮಾತೆಯ ಆಶೀರ್ವಾದವೇ ಸುಳ್ಳೆ? ಅದು ಅಘೋರಿಯೊಬ್ಬನ ಅಂತಿಮ ಹಠದ ಮುಂದೆ ಮಣಿದು ವಾರಧ್ಯದ ರುದ್ರಭೂಮಿಯ ಬಾಗಿಲು ತೆರೆದು ಬಿಡಲಿದೆಯೇ? ಸಾತ್ವಿಕ ಪೂಜೆ ಎಂದರೆ ಇಷ್ಟೇನಾ? ಅಥವಾ ಎದುರಿಗೆ ಕುಳಿತ ಈ ಹೆಂಗಸು ತಮ್ಮ ಶ್ರದ್ಧಾ ಕೇಂದ್ರವು ಶಕ್ತಿ ಕೇಂದ್ರವೂ ಆದ ಶ್ರೀಚಕ್ರಕ್ಕೆ ಕೈ ಹಾಕುತ್ತಿದ್ದಾಳೆಯೇ? ಅದನ್ನ ವಶಕ್ಕೆ ತೆಗೆದುಕೊಳ್ಳತೊಡಗಿದ್ದಾಳೆಯೇ? ತಮಗೆ ಉಳಿದೆಲ್ಲ ಮಂತ್ರಗಳು ಮರೆತು ಹೋಗಿ ಮರಣ ಮಂತ್ರವು ಮಾತ್ರ ನೆನಪಾಗ್ತಾ ಇದೆಯೇ? ಈ ಬದುಕು ಇಲ್ಲಿಗೆ ಮುಗಿದು ಹೋಯಿತೇ? ತಾಯಿ ವಿಲಂಬಿನಿ, ಇಷ್ಟೇನಾ? ನಾನು ಕೇಳ್ತಾ ಇರೋದು ಪ್ರಾಣಭಿಕ್ಷೆಯಲ್ಲ. ನೂರಿಪ್ಪತ್ತು ಮಳೆಗಾಲಗಳನ್ನ ಕಂಡು ಹಣ್ಣಾಗಿ ಹೋದ ಜೀವವಿದು. ಇವತ್ತಿಗೆ ಮುಗಿದು ಹೋಗಲಿ, ದುಃಖವಿಲ್ಲ. ನನ್ನೊಂದಿಗೆ ಇರುವ ಶಿಷ್ಯರಿಗೂ ವಯಸ್ಸಾಗಿದೆ. ಅವರೂ ಈ ಅಘೋರ ವಿರೋಧದ ಯಜ್ಞಕ್ಕೆ ಸಮಿಧೆಗಳಾಗಿ ಹೋಗಲಿ. ಆದರೆ ತಾಯಿ, ವಾರಧ್ಯವನ್ನ ಅಘೋರಿಗಳಿಂದ ಕಾಪಾಡುವವರು ಯಾರು? ಏಕನಾಥ ಶರ್ಮರು ಕೊನೆಯ ಬಾರಿಗೆಂಬಂತೆ ತಮ್ಮನ್ನು ತಾವು ಕೇಳಿಕೊಂಡ್ರು. ಎಲ್ಲಿಂದಲೋ ಜಾರಿ ಬಿದ್ದ ಕಪ್ಪನೆಯ ಪರದೆಯೊಂದು ಕಣ್ಣುಗಳಿಗೆ ರಪ್ಪನೆ ಬಿದ್ದಂತಾಯಿತು. ಆಮೇಲೆ ಅವರಿಗೆ ಏನೇನೂ ಕಾಣಿಸಲಿಲ್ಲ.
ಕೇಳಿಸಿದ್ದು ಮಾತ್ರ ಒಂದು ವಿಕಾರವಾದ ನಗೆ. ಎದುರಿಗೆ ಪದ್ಮಾಸನ ಹಾಕಿಕೊಂಡು ಕುಳಿತ ಚಿದ್ರಿಯ ಮಾಟಗಾತಿ ತನ್ನ ನೆಟ್ಟಗಣ್ಣುಗಳಲ್ಲಿನ ಕೆಂಪೆಲ್ಲ ದ್ರವಿಸಿ ಕೆನ್ನೆಗೆ ಇಳಿದು ಬರುವಷ್ಟು ತೀವ್ರವಾಗಿ ಏಕನಾರಾಯಣ ಶರ್ಮರನ್ನೇ ದಿಟ್ಟಿಸಿ ನೋಡುತ್ತಾ ತುಂಬಾ ಮೆಲುದನಿಯಲ್ಲಿ ವಿಕಾರವಾಗಿ ನಗತಾ ಇದ್ಲು. ಶರ್ಮರ ಕಣ್ಣುಗಳಿಗೆ ಅಂಧತ್ವದ ಪರದೆ ಶಾಶ್ವತವಾಗಿ ಬಿದ್ದು ಹೋಯಿತೆಂಬುದನ್ನ ಅವಳು ಸ್ಪಷ್ಟವಾಗಿ ಗಮನಿಸಿದ್ದಳು. ಕಣ್ಣು ಕುರುಡಾಗುತ್ತಿದ್ದಂತೆಯೇ ಕಂಪನಕ್ಕೊಳಗಾದ ಶರ್ಮರು ಎದುರಿಗಿದ್ದ ಹಳದಿ ಅಕ್ಕಿಯ ಮೇಲೆ ತಾವೇ ಬರೆದಿದ್ದ ಬೀಜಮಂತ್ರವನ್ನ ಅಳಸಿ ಹಾಕಲು ಮುಂದಾದರು. ಅವರ ಕಂಪಿಸುವ ಕೈಗಳು ಗಾಳಿಯಲ್ಲಿ ತಾರಾಡಿದವು ಅಷ್ಟೇ. ಮರುಕ್ಷಣ ಹಳದಿ ಅಕ್ಕಿ ತುಂಬಿದ್ದ ಆ ತಟ್ಟೆ ಮಾಟಗಾತಿಯ ಕಾಲಿನ ಒದೆತಕ್ಕೆ ಸಿಕ್ಕು ಆ ಮನೆಯ ತುಂಬೆಲ್ಲ ಛಲ್ಲನೆ ಚೆಲ್ಲಾಡಿ ಹೋಯಿತು. ಹಾಗೆ ಒದೆಯುವ ಮುನ್ನ ಮಾಟಗಾತಿ ಒಂದಲ್ಲ ಹತ್ತು ಸಲ ಏಕನಾಥ ಶರ್ಮರು ಬರೆದ ಬೀಜಮಂತ್ರವನ್ನ ಓದಿ ಮನನ ಮಾಡಿಕೊಂಡಿದ್ದಳು. ಅದರ ಜರೂರತ್ತು ಕೂಡ ಅವಳಿಗಿರಲಿಲ್ಲ. ಮಾಟಗಾತಿಗೆ ಸಾಂಪಟ್ಯ ವಿದ್ಯೆ ಗೊತ್ತಿದೆ. ಒಮ್ಮೆ ಓದಿದ ಅಕ್ಷರಗಳನ್ನ ಅವಳು ಎಂದೆಂದಿಗೂ ಮರೆಯೋದಿಲ್ಲ. ಅದಕ್ಕಿಂತ ಮಿಗಿಲಾಗಿ ಶಾಸ್ತ್ರಿಗಳ ಸಮಸ್ತ ಸಾಧನೆಯ ಕೇಂದ್ರ ಬಿಂದುವಾದ ಶ್ರೀಚಕ್ರವನ್ನು ಅವಳು ತನ್ನ ಕೈಗೆತ್ತಿಕೊಂಡು ಬಿಟ್ಟಿದ್ದಳು. ಎಣಿಸಲಾಗದಷ್ಟು ಮೂಲೆಗಳಿದ್ದ ಆ ಬೆಳ್ಳಿ ರೇಕಿನ ಶ್ರೀಚಕ್ರ ಅವಳ ಕೈಗೆ ಬರುತ್ತಲೇ ಏಕನಾಥ ಶರ್ಮರ ಒಳಮನೆಯ ಗರ್ಭಗೃಹದಲ್ಲಿನ ಮಾತಾ ವಿಲಂಬಿನಿ ದೇವತೆಯ ಮೂಲ ವಿಗ್ರಹ ತಾನು ಕುಳಿತಿದ್ದ ಪೀಠದಿಂದ ಖಟ್ಟನೆ ತುಂಡಾಗಿ ಮುಂದಕ್ಕೆ ಮುಗ್ಗರಿಸಿಬಿತ್ತು. ಅಮ್ಮ ಎಂದು ಉದ್ಗರಿಸಿ ನಿಶ್ಚೇಷ್ಟಿತರಾದರು ಶರ್ಮ. ಅಲ್ಲಿ ಅಗ್ನಿನಾಥ ನಿಧಾನವಾಗಿ ಕಣ್ತೆರೆದ. ಅವನ ಕಣ್ಣುಗಳಿಂದ ದೇದೀಪ್ಯಮಾನವಾದ ಪ್ರಕಾಶವೊಂದು ಸಾವಿರ ಕ್ಯಾಂಡಲುಗಳ ಬಲ್ಬಿನಂತೆ ಹೊಳೆದು ಹೊರಬರ್ತಾ ಇತ್ತು. ಇಡೀ ದೇಹ ತನ್ನ ತೂಕ ಕಳೆದುಕೊಂಡಿದೆಯೇನೋ ಎಂಬಂತೆ ಹಗುರಾಗಿ ಹೋಗಿದ್ದ ಅಗ್ನಿನಾಥ. ಅವನಿಗೆ ಗೊತ್ತು, ತನ್ನ ಅಂತಿಮ ಹಠ ಭಗವಂತನನ್ನ ಕೆಣಕೋದಾಗಿರ್ಲಿಲ್ಲ. ಅದು ಕೇವಲ ವಾರಧ್ಯವೆಂಬ ನಗರಿಯನ್ನ ತನ್ನ ಕ್ಷುದ್ರ ಯುದ್ಧಕ್ಕೆ ಗುರಾಣಿಯಾಗಲು ಬಳಸಿಕೊಳ್ಳಲು ಬಯಸಿದ ತೇಜಮ್ಮನೆಂಬ ರಾಕ್ಷಸಿಯನ್ನ ಆ ನಗರದ ಗಡಿಗಳಿಂದ ಹೊರಕ್ಕೆ ನೂಕುವ ಯತ್ನವಾಗಿತ್ತು. ಅದೇ ಹೊತ್ತಿಗೆ ಅದೇ ಹೊತ್ತಿಗೆ ಅವಳು ತನಗೆ ಪ್ರಾಣಭಿಕ್ಷೆ ನೀಡಿದ ವೃದ್ಧ ಗುರುವನ್ನ ವಂಚಿಸಿ ವಿಲಂಬಿನಿ ಮೂರ್ತಿ ಭಗ್ನವಾಗುವುದಕ್ಕೆ ಕಾರಣಳಾಗಿದ್ದಾಳೆ. ಅಲ್ಲಿಗೆ ವಾರಧ್ಯದ ರುದ್ರಭೂಮಿಯ ಸುತ್ತ ಐವತ್ತು ವರ್ಷಗಳಿಂದ ಅಸ್ತಿತ್ವದಲ್ಲಿದ್ದ ದಿಗ್ಬಂಧನದ ಬೇಲಿ ಕಳಚಿ ಬಿದ್ದಂತೆಯೇ ತನ್ನ ಜೈತ್ರ ಯಾತ್ರೆಗೆ ಇನ್ನೂ ತಡೆಯಿಲ್ಲ. ತೇಜಮ್ಮ ವಾರಧ್ಯದ ಗಡಿ ದಾಟಿ ಆಚೆಗೆ ಓಡುವ ಮೊದಲೇ ತಾನು ತಾನು ವಾರಧ್ಯದ ಒಳಕ್ಕೆ ನಡೆದು ಹೋಗಿಬಿಡಬೇಕು. ನಿಂತ ನಿಲುವಿನಲ್ಲೇ ಅವಳ ಬೇಟೆಯಾಡ್ಬಿಡಬೇಕು. ಹಾಗಂದುಕೊಂಡೆ ಅವನು ಉದಯ ಸೂರ್ಯನಿಗೆ ನಮಸ್ಕರಿಸಿ ವಾರಧ್ಯದ ಗಡಿಯ ಒಳಕ್ಕೆ ಕಾಲಿಟ್ಟ.
ಸನ್ನಿವೇಶ ಬದಲಾಗ್ತಾ ಇದೆ. ಪಾಳು ಗುಡಿಯೊಂದರಲ್ಲಿ ಆಗಷ್ಟೇ ಜಪ ಮುಗಿಸಿ ಶವಾಸನ ಹಾಕಿ ಮಲಗಿದ್ದ ಪರಮಗುರು ಕಪಾಲನಾಥರು ಹಾ ಎಂಬ ಉದ್ಗಾರದೊಂದಿಗೆ ಎದ್ದು ಕುಳಿತರು. ಅವರ ದೇಹ ಆನಂದ ಉತ್ಸಾಹಗಳಿಂದ ತೊನೆಯುತ್ತಿತ್ತು. ತಮ್ಮ ನೆಚ್ಚಿನ ಶಿಷ್ಯನೊಬ್ಬ ಐವತ್ತು ವರ್ಷಗಳ ಮಹಾಯುದ್ಧವನ್ನ ಕಡೆಗೂ ಗೆದ್ದು ವಾರದ್ಯದ ದಿಗ್ಬಂಧನ ಮುರಿದು ಒಳಕ್ಕೆ ನಡೆದು ಹೋಗಿಯೇ ಬಿಟ್ಟನೆಂಬ ವಾರ್ತೆ ಇಡೀ ಅಘೋರ ಸಂಕುಲಕ್ಕೆ ಎಂಥ ಚೈತನ್ಯ ಮೂಡಿಸಲಿದೆ ಎಂಬುದು ಅವರಿಗೆ ಅರಿವಾಗಿತ್ತು. ಅವರು ಕ್ಷಣಕ್ಕೊಮ್ಮೆ ಅಕ್ಕರೆಯಿಂದ ಮಗುವನ್ನ ತಾಯಿ ಕರೆಯುವಂತೆ ಅಗ್ನಿನಾಥ, ಅಗ್ನಿನಾಥ ಎಂದು ಕನವರಿಸ್ತಾ ಇದ್ರು. ಅವತ್ತೇ ರಾತ್ರಿ ಆ ಪಾಳುಗುಡಿಯ ಮುಂದೆ ಒಂಬತ್ತು ಜನ ಅಘೋರರು ತಮ್ಮ ಕೈಗಳಲ್ಲಿ ಕಪಾಲ ಪಾತ್ರೆ ಹಿಡಿದು ವಿಜಯ ನರ್ತನವನ್ನ ಮೈದಣಿಯೇ ಮಾಡಿದರು. ಅವರೆಲ್ಲರ ಮುಖಗಳ ಮೇಲೆ ಗೆಲುವಿನ ಬೆಳಕಿತ್ತು. ಅದೆಲ್ಲ ನೃತ್ಯ ಮುಗಿದು ಪೂಜಾ ವಿಧಾನಗಳೆಲ್ಲ ಪೂರೈಸಿ ಆದ ಮೇಲೆ ಬಾಬಾ ಕಪಾಲನಾಥರ ಸುತ್ತ ನೆರೆದ ಕುಳಿತ ಅಘೋರಿಗಳು ಸಮಸ್ತ ದಿಕ್ಕುಗಳಿಂದಲೂ ಶೀರಹುಣಸಿಯನ್ನ ಮುತ್ತಬೇಕು, ಅಗ್ನಿನಾಥನ ಅಂತಿಮ ಯುದ್ಧಕ್ಕೆ ತಾವು ಸೈನಿಕರಾಗಬೇಕು, ಚಿದ್ರಿಯ ಮಾಟಗಾತಿ ತೇಜಮ್ಮನ ಮಾರಣ ಯಜ್ಞಕ್ಕೆ ತಾವು ಸಮಿಧೆಗಳಾಗಬೇಕು ಮತ್ತು ಅದೊಂದು ಅಘೋರ ವಿಜಯವನ್ನ ಕಣ್ಣಾರೆ ನೋಡಲು, ಕೇವಲ ನೋಡಲು ಬಾಬಾ ಕಪಾಲನಾಥರು ತಮ್ಮೊಂದಿಗೆ ಶೀರಹುಣಸಿ ಗ್ರಾಮಕ್ಕೆ ಬರಬೇಕು ಎಂಬ ನಿರ್ಣಯ ಕೈಗೊಂಡರು. ವಾರದ್ಯದಲ್ಲಿ ಒಂದು ಉದ್ವಿಗ್ನ ಮುಂಜಾವು ಅರಳಿಕೊಂಡಿತ್ತು. ಅದೇಕೋ ಅವತ್ತು ಆ ಊರು ಮಾಮೂಲಿನಂತಿರಲಿಲ್ಲ. ಅಲ್ಲಿ ಯಾವ ದಿಕ್ಕಿನಿಂದಲೂ ಗಾಳಿ ಬೀಸ್ತಾ ಇರಲಿಲ್ಲ. ಸೂರ್ಯನ ಹೊಳಪಿಗೆ ಎಚ್ಚರಗೊಂಡು ಕಣ್ಣು ಬಿಟ್ಟ ನಾಯಿಗಳು ಅದೇಕೋ ಮತ್ತೆ ಅಲ್ಲೇ ಮುದುರಿ ಮಲಗಿದ್ದವು. ಅವತ್ತು ವಾರದ್ಯದ ಯಾವ ಹಸುವು ತನ್ನನ್ನು ಸಾಕಿದ ಗೌಳಿಗೆ ಕೆಚ್ಚಲು ಮುಟ್ಟಲು ಬಿಡಲಿಲ್ಲ. ಕಣ್ಣು ಬಿಚ್ಚಿದ ಕರುಗಳು ಕೂಡ ತಾಯಿ ಕೆಚ್ಚಲಿಗೆ ತುಟಿಯಿಡೋದು ಮರೆತು ಗಾಬರಿಯ ಕಣ್ಣುಗಳಲ್ಲಿ ಮುಗಿಲು ನೋಡುತ್ತಾ ನಿಂತುಬಿಟ್ಟಿದ್ವು. ಅವತ್ತು ವಾರದ್ಯದ ಪಕ್ಕದಲ್ಲಿ ಹರಿಯುವ ಸುಪರ್ಣಾ ನದಿಯಲ್ಲಿ ಎಂಥ ಸೆಳವಿತ್ತು ಅಂತಂದ್ರೆ, ಅಂಬಿಗರು ಅಂಬಿಗರು ಹರಸಾಹಸ ಮಾಡಿದ್ರೂ ನದಿಯೊಳಕ್ಕೆ ಹರಿಗೋಲು ಇಳಿಬಿಡಲು ಸಾಧ್ಯವಾಗಲೇ ಇಲ್ಲ. ಅಂಥದ್ದೊಂದು ಭೀಷಣ ಮುಂಜಾವನ್ನ ಎದುರುಗೊಂಡೇನೆಂಬ ಚಿಕ್ಕದೊಂದು ಅನುಮಾನವೂ ಇಲ್ಲದಂತೆ ಎದ್ದು ಕುಳಿತವನು ಬಿಗು ಮಹಾರಾಜ್. ಅದು ಅವನ ಹೆಸರು. ಜಾತಿಯಿಂದ ಅಸ್ಪೃಶ್ಯ, ಆದರೆ ವೃತ್ತಿಯಿಂದ ಸ್ಮಶಾನ ಕಾಯುವವನಾದ್ದರಿಂದ ಅವನನ್ನು ಜನ ರೂಢಿಯಂತೆ ಮಹಾರಾಜ್ ಅನ್ನುತ್ತಾರೆ. ಬಿಗು ಮಹಾರಾಜ್ ಆರಡಿಗೆ ಒಂದಿಂಚಿನಷ್ಟು ಕಡಿಮೆ ಇರಬಹುದು. ಆತ ದೈತ್ಯ ದೇಹಿ. ವಯಸ್ಸು ಅರವತ್ತಾದರೂ ತೋಳ ಕಂಡರಗಳು ಇಳಿ ಬಿದ್ದಿಲ್ಲ, ಮೆತ್ತಗಾಗಿಲ್ಲ. ಅವನ ತಲೆಗೂದಲು ಒರಟೊರಟಾಗಿವೆ, ಮೂಗು ದೊಡ್ಡದು. ರಾತ್ರಿ ಆಯ್ತೆಂದರೆ ಸಾಕು, ಸಿನಾರಿ ಗಿಡದಿಂದ ಇಳಿಸಿ ಕೊಳೆ ಹಾಕಿದ ಕಳ್ಳು ಕುಡಿಯುತ್ತಾನೆ. ಎಷ್ಟೇ ತಡವಾದರೂ ಸರಿ, ಕುಲೀನ ಜಾತಿಯವರ ಶವಗಳು ಸ್ಮಶಾನಕ್ಕೆ ಬಂದರೆ ತಾನೇ ಖುದ್ದಾಗಿ ಎದುರಿಗೆ ನಿಂತು ರಾತ್ರಿ ಇಡೀ ಚಿತೆ ಏರಿಸ್ತಾನೆ. ಕಡೇ ಪಕ್ಷ ಕಡೇ ಪಕ್ಷ ಶವದ ಕಪಾಲ ಹಿಸ್ಸನೆ ಒಡೆದು ಸತ್ತವನ ಬ್ರಹ್ಮರಂಧ್ರ ಶಾಶ್ವತವಾಗಿ ಕೊನೆಯ ಬಾರಿಗೆ ಬಿಚ್ಚಿಕೊಂಡಿತೆಂಬುದು ಖಚಿತವಾಗೋ ತನಕ ಆತ ಮನೆಗೆ ಹೋಗೋದಿಲ್ಲ. ಬಿಗು ಮಹಾರಾಜನಿಗೆ ಮನೆ ಇದೆ, ಮೂವರು ಹೆಂಡತಿದ್ದಾರೆ. ಐವತ್ತು ವರ್ಷಗಳ ಹಿಂದೆ ಸಾತ್ವಿಕ ಮಾಂತ್ರಿಕರು ಅಘೋರಿಗಳ ವಿರುದ್ಧ ವಿಲಂಬಿನಿ ಮಾತಾ ಮೂರ್ತಿಯ ಸ್ಥಾಪನೆ ಮಾಡಿದ ಸಂದರ್ಭದಲ್ಲಿ ಅವರಿಗೆ ತುಂಬಾ ನೆರವಾದನೆಂಬ ಕಾರಣಕ್ಕಾಗಿ ಬಿಗು ಮಹಾರಾಜನ ತಂದೆಗೆ ವಾರದ್ಯದ ಶ್ರೀಮಂತ ಜಮೀನುದಾರರು ಹಾಕಿಕೊಟ್ಟ ಉಂಬಳಿಯ ಜಮೀನಿದೆ. ಕಾಲ ಏನೇ ಬದಲಾಗಿದೆ ಎಂದರೂ ಅವನಿಗೆ ವಾರದ್ಯದ ಸ್ಮಶಾನದಿಂದ ಪ್ರತಿನಿತ್ಯದ ಆದಾಯವಿದೆ. ಅಂಥ ಬಿಗು ಮಹಾರಾಜನಿಗೆ ಇಲ್ಲದ ಒಂದೇ ಒಂದು ಸೌಭಾಗ್ಯವೆಂದರೆ ಮಕ್ಕಳು. ಒಂದರ ಮೇಲೊಂದರಂತೆ ಮೂರು ಮದುವೆಯಾದರೂ ಬಿಗು ಮಹಾರಾಜನಿಗೆ ಮಕ್ಕಳಾಗಲಿಲ್ಲ. ಅದರ ಬಗ್ಗೆ ಕೊರಗಲು ಅವನಿಗೊಬ್ಬ ವೃದ್ಧ ತಾಯಿ ಕೂಡ ಇದ್ದಾಳೆ. ಆದರೆ ಆ ನಿರ್ಣಾಯಕ ದಿನದಂದು ಮುಂಜಾನೆ ಹಾಸಿಗೆಯಲ್ಲಿ ಎದ್ದು ಕುಳಿತು ಬಿಗು ಮಹಾರಾಜನಿಗೆ ಅದ್ಯಾವುದರ ನೆನಪೂ ಇರಲಿಲ್ಲ. ದಡಬಡಿಸಿ ಎದ್ದು ಎಲ್ಲಿಗೋ ಹೋಗಬೇಕೆಂಬ ಅವಸರವೂ ಅವನಿಗಿರಲಿಲ್ಲ. ರಾತ್ರಿ ಕುಡಿದ ಕಳ್ಳಿನ ಕೆಂಪು ಇನ್ನೂ ಕಣ್ಣುಗಳಲ್ಲೇ ಕದಲಾಡ್ತಾ ಇತ್ತು. ನಿಧಾನವಾಗಿ ಎದ್ದು ಪ್ರಾತಃ ವಿಧಿಗಳನ್ನ ಮುಗಿಸಿಕೊಂಡ ಬಿಗು ಹೆಂಡತಿಯೊಬ್ಬಳು ಮಾಡಿಕೊಟ್ಟ ಅಂಬಲಿ ಕುಡಿದು ಹೆಗಲಿಗೊಂದು ಉತ್ತರಿಯ ಹೊದ್ದು ಕಾಲಿಗೆ ಭಾರವಾದ ಮೆಟ್ಟು ತೊಟ್ಟುಕೊಂಡು ಮನೆಯಿಂದ ಹೊರಟಿದ್ದ. ಆಗ ಅದುರಿತು ಎಡಗಣ್ಣು. ಒಂದೇ ಸಲಕ್ಕೆ ವಾರಧ್ಯವೆಂಬ ಪುಟ್ಟ ಊರಿನಲ್ಲಿ ಮೂವರು ಸಾತ್ವಿಕ ಮಾಂತ್ರಿಕರಿಗೆ ಭಯಾನಕ ಮರಣವು, ಮೂವರು ಗೃಹಿಣಿಯರಿಗೆ ವೈಧವ್ಯವು ಮತ್ತು ಐವತ್ತು ವರ್ಷಗಳಿಂದ ವಾರಧ್ಯದ ರುದ್ರಭೂಮಿಯನ್ನ ಕಣ್ಣ ಗೊಂಬೆಗಿಂತ ಎಚ್ಚರದಿಂದ ಕಾಯುತ್ತಿರುವ ವೀರಬಾಹು ಸಂತತಿಯವರ ಸರ್ವನಾಶವೂ ಒಂದೇ ದಿನದಲ್ಲಿ ಸಂಭವಿಸಿಬಿಡಬಹುದು ಎಂದು ಊಹಿಸಲು ಒಬ್ಬ ಯಃಕಚಿತ್ ಕಾವಲುಗಾರನಿಗೆ ಎಲ್ಲಿ ಸಾಧ್ಯವಿತ್ತು? ವಾರಧ್ಯದ ಬೀದಿಯಲ್ಲಿ ಅವನು ದವಡೆಯ ಒಳಗಿನ ತಂಬಾಕಿನ ರಸ ಸವಿಯುತ್ತಾ ನಡೀತಾ ಇದ್ರೆ, ಅತ್ತ ವಾರಧ್ಯದ ರುದ್ರಭೂಮಿಯ ಆವರಣದ ಬಾಗಿಲಲ್ಲಿ ನಿಗಿನಿಗಿಸುವ ಕೇಸರಿ ಮುಗುಟವನ್ನ ಉಟ್ಟುಕೊಂಡು ನಿಂತಿದ್ದ ಅಗ್ನಿನಾಥ ಒಂದು ಹೊಚ್ಚ ಹೊಸ ಬಲಿಗಾಗಿ ಸಾವಿರ ಕಣ್ಣುಗಳಿಂದ ಎದುರು ನೋಡ್ತಾ ಇದ್ದ. ಅವನಿಗೆ ಗೊತ್ತು, ರುದ್ರಭೂಮಿಯಲ್ಲಿ ಈಗ ಮಾತಾ ವಿಲಂಬಿನಿಯ ಪಹರೇ ಇಲ್ಲ. ಐವತ್ತು ವರ್ಷಗಳಿಂದ ಅಘೋರಣನನ್ನ ಆಚೆಗಿಟ್ಟ ಆ ರುದ್ರಭೂಮಿ ಇವತ್ತು ನಿಸ್ಸಹಾಯಕವಾಗಿ ಮೈ ಚೆಲ್ಕೊಂಡು ಮಲಗಿದೆ. ಇವತ್ತಿನಿಂದ ಮುಂದೆ ಲಕ್ಷಾಂತರ ವರ್ಷಗಳ ತನಕ, ಈ ಯುಗದ ಅಂತ್ಯದ ತನಕ ಅದು ಜಗತ್ತಿನ ಸಮಸ್ತ ಅಘೋರ ತಂಡಗಳಿಗೆ ಮೊದಲಿನಂತೆಯೇ ಆಡಂಬಲವಾಗಲಿದೆ. ಮತ್ತೆ ಅಲ್ಲಿ ಮಹಾಶಿವರಾತ್ರಿಯಂದು ಅಘೋರರ ತಾಂಡವ ನರ್ತನ ಜರುಗಲಿದೆ. ಸಮೂಹ ಮೈಥುನಗಳ ಸ್ವಚ್ಛಂದ ಕೇಳಿ ಏರ್ಪಡಲಿದೆ. ಶವಭೋಜನದ ಮೇಜವಾನಿಗಿನ್ನೂ ತಡೆ ಇಲ್ಲ.
ವಾರದ್ಯದ ರುದ್ರಭೂಮಿ ಎಂಬುದು ಅಘೋರಿಗಳ ಕೈಯಲ್ಲಿ ಕದಲುವ ರುದ್ರ ಡಮರುಗದ ಕಂಪನಕ್ಕೆ ನವಿರೇಳಲಿದೆ. ಅಲ್ಲಿನ್ನು ಯಾವುದೂ ನಿಷಿದ್ಧವಲ್ಲ. ಆದರೆ ಯುದ್ಧ ಗೆದ್ದೆನೆಂಬ ಹಮ್ಮಿನಿಂದ ತಾನು ಏಕಾಏಕಿ ಸ್ಮಶಾನದ ಒಳಕ್ಕೆ ಕಾಲಿಡುವಂತಿಲ್ಲ. ದಿಗ್ಬಂಧನದ ಕಟ್ಟು ಕಳಚಿಬಿದ್ದ ನಂತರ ಅಲ್ಲೊಂದು ನರಬಲಿ ಆಗಬೇಕು. ಆವರಣದ ಹೆಬ್ಬಾಗಿಲ ಮುಂದೆ ಮನುಷ್ಯ ರಕ್ತ ಚೆಲ್ಲಾಡಬೇಕು. ಆ ನಿಷಿದ್ಧ ನೆಲದ ಐವತ್ತು ವರ್ಷಗಳ ಅಸಾಧ್ಯ ದೇಹ ತಣಿಯಬೇಕು. ಅದೆಲ್ಲ ಆಗದ ಹೊರತು ತಾನು ಸ್ಮಶಾನದ ಒಳಕ್ಕೆ ಕಾಲಿಡುವಂತಿಲ್ಲ. ಇಷ್ಟಕ್ಕೂ ಈ ನರಬಲಿಗೆ, ನಡೆಯಲಿರುವ ಮರಣದ ಮೇಜವಾನಿಗೆ ವಾರಧ್ಯದ ಯಾವನೋ ಅನಾಮಧೇಯ ನಾಗರಿಕ ಬಲಿಯಾಗೋದು ಸರಿಯಾಗಲಾರದು. ತನ್ನದು ನಾಗರಿಕರೊಂದಿಗಿನ, ಅಮಾಯಕರೊಂದಿಗಿನ ಅಥವಾ ನಿಸ್ಸಹಾಯಕರೊಂದಿಗಿನ ಕದನವಲ್ಲ. ಅಘೋರರೊಂದಿಗೆ ಮೊದಲು ಯುದ್ಧಕ್ಕೆ ಇಳಿದವರು ಸಾತ್ವಿಕ ಮಾಂತ್ರಿಕರು. ಅವರ ಪೈಕಿ ಮುಖ್ಯಸ್ಥರಾದ ಏಕನಾರಾಯಣ ಶರ್ಮರನ್ನ ಆಯಾಚಿತವಾಗಿ ಚಿದ್ರಿಯ ಮಾಟಗಾತಿ ತೇಜಮ್ಮನೆ ಹೊಸಕಿ ಹಾಕಿದ್ದಾಳೆ. ಸಾಕಷ್ಟು ವಯಸ್ಸಾಗಿದ್ದ ಅವರ ಶಿಷ್ಯರಿಬ್ಬರನ್ನು ಅವೇ ನಿರ್ದಯಿ ಮಾಟಗಾತಿಯ ಕರಾಳ ಕೈಗಳು ಮುರಿದು ಹಾಕಿವೆ. ವಾರಧ್ಯದ ಆಸುಪಾಸಿನಲ್ಲೆಲ್ಲೂ ಇನ್ನು ಸಾತ್ವಿಕ ಮಾಂತ್ರಿಕರ ಸಂತತಿ ಉಳಿದಿಲ್ಲ. ಉಳಿದಿರುವುದು ಉಳಿದಿರುವುದು ಇದೇ ವೀರಬಾಹು ಸಂತತಿ. ತನ್ನ ಯುದ್ಧವಿರುವುದಾದರೂ ಅವರೊಂದಿಗೆ, ಅವರಿಗಾಗಿಯೇ ಕಾಯುತ್ತೇನೆ ಎಂದು ನಿರ್ಧರಿಸಿದ ಅಗ್ನಿನಾಥ ವಾರದ್ಯದ ಸ್ಮಶಾನದ ಬಾಗಿಲಲ್ಲಿ ನೆಲಕ್ಕೆ ಹೂಳಿದ ಬಂಡೆಗಲ್ಲಿನಂತೆ ಸ್ಥಿರವಾಗಿ ನಿಂತುಬಿಟ್ಟಿದ್ದ. ಅವನ ಕಣ್ಣುಗಳಲ್ಲಿ ಹಂತಕನ ಕ್ರೌರ್ಯವಿರಲಿಲ್ಲ, ಸಾಧಕನೊಬ್ಬನ ಹಠವಿತ್ತು. ತನ್ನ ಇಡೀ ಅಘೋರ ಸಂಕುಲವನ್ನ ಹೀಗೆ ಐದು ದಶಕಗಳಿಂದ ಹೊರಗಿಟ್ಟ ಪುರಾತನ ರುದ್ರಭೂಮಿಯನ್ನ ಇನ್ನು ಕೆಲವೇ ಘಳಿಗೆಗಳಲ್ಲಿ ಮತ್ತೆ ಅಘೋರ ಸಮೂಹದ ವಶಕ್ಕೆ ತೆಗೆದುಕೊಂಡು ಬಿಡುವ ನಿರ್ಧಾರವಿತ್ತು. ನೆತ್ತಿಯ ಮೇಲೆ ಥಳಥಳಿಸುತ್ತಿದ್ದ ಭಾಸ್ಕರ ಕ್ಷಣ ಕ್ಷಣಕ್ಕೂ ಪ್ರಖರನಾಗುತ್ತಿದ್ದರೆ ಅಗ್ನಿನಾಥನ ಕಡುಕೇಸರಿ ಮುಗುಟವು ವಿಜಯಧ್ವಜದಂತೆ ಗಾಳಿಗೆ ಪಟಪಟನೆ ಅಲಗುತ್ತಾ ಇತ್ತು. ಸರಿಯಾಗಿ ಸರಿಯಾಗಿ ಆಗ ಕಾಣಿಸಿಕೊಂಡ ಭಿಗು ಮಹಾರಾಜ್. ಭಿಗು ಮಹಾರಾಜ್ ನಿಜಕ್ಕೂ ಬಲಿಯಾಗುತ್ತಾನೆಯೇ?